ಹೊಸಾದು ಬಂದಾಗ ಬೇಗ ಅಡಾಪ್ಟ್ ಮಾಡಿಕೊಂಡ್ರೆ ಬೇಗ ದುಡ್ಡು ಮಾಡ್ಬೋದು. ಒಂದು ವರ್ಷಕ್ಕೆ ಎರಡು ಕ್ರಾಪ್ ಬರುತ್ತೆ, six months once six months once. Planting ಆದಮೇಲೆ ಫೋರ್ಟೀನ್ ಮಂತ್ಸ್ಗೆ ನೀವು ಕಾಯಿ ಹಾರ್ವೆಸ್ಟ್ ಮಾಡಿರ್ತೀರ. ಒಂದು ಹಣ್ಣು ನಿಮ್ಗೆ ಏನಿಲ್ಲ ಅಂದರೂ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ. ನಲ್ವತ್ತು ಕೆ ಜಿ ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ಒಂದು ವರ್ಷ ಹನ್ನೊಂದು ತಿಂಗಳಾಗಿದೆ, ಇನ್ನೂ ಎರಡು ವರ್ಷ ಕಂಪ್ಲೀಟ್ ಆಗಿಲ್ಲ ಈ ಗಿಡಕ್ಕೆ. ನಾವೊಂದು ಟೆನ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ ಸಾಕು. ಇದ್ರಲ್ಲಿ ಆವ್ರೇಜ್ ಪ್ರೈಸ್ ಒನ್ ಟೆನ್ ಸಿಕ್ಕಿದೆ ನನಗೆ. ಏಯ್ಟಿ ಸಿಕ್ಕಿದ್ರು ನನಗೆ ಏನು ಲಾಸ್ ಇಲ್ಲ ಇದರಲ್ಲಿ. ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಒಂದು ಗಿಡಕ್ಕೆ ತ್ರೀ ಲ್ಯಾಕ್ಸ್ ಖರ್ಚು ಬರುತ್ತೆ ಒಂದು ಎಕರೆಗೆ ನಮಗೆ. ಟೂ ತೌಸಂಡ್ ಪ್ಲಾಂಟ್ಸ್ ಇದೆ. ಈ ರೆಡ್ ಡೈಮಂಡ್ ತಳಿ ಬಗ್ಗೆ ಗೊತ್ತಾಗಿದ್ದು ನನಗೆ ಥೈಲ್ಯಾಂಡಲ್ಲಿ. ಪ್ರೂನಿಂಗ್ ಮಾಡೋದಾದ್ಮೇಲೆ ಫ್ಲವರಿಂಗ್ ಆಗುತ್ತೆ, ಫ್ಲವರಿಂಗ್ ಆದಮೇಲೆ ಕಾಯಿಗೆ ನಾವು ಬ್ಯಾಗಿಂಗ್ ಮಾಡಬೇಕು, ಬ್ಯಾಗಿಂಗ್ ಆದಮೇಲೆ ಹಾರ್ವೆಸ್ಟಿಂಗು. ತುಂಬ ಚೆನ್ನಾಗಿದೆ ಇದು ಟೇಸ್ಟು, ಒಂದು ಹೊಸ ವೆರೈಟಿ ಇದು. ಸೈಕಲ್ ಬಂದು ಸಿಕ್ಸ್ ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ. ನಾವು ಇಲ್ಲಿ ಪ್ರೂನಿಂಗ್ ಮಾಡಿದಾಗ ನಾಲ್ಕು ಓಪನ್ ಆಗುತ್ತೆ, ಒಂದು ಎರಡು ಮೂರು ನಾಲ್ಕು ಓಪನ್ ಆಗಿದೆ. ಒಂದರಲ್ಲಿ ನಾಲ್ಕು ಫ್ರೂಟ್ ಸೆಟ್ ಆಗುತ್ತೆ. ಫೋರ್ ಮಂತ್ಸು ಸ್ಪ್ರೇನೂ ಮಾಡಲ್ಲ, ಕಾಯಿ ಮೇಲೆ ಔಷಧಿನೂ ಬೀಳಲ್ಲ. ಇದು ಬಿಟ್ಟರೆ ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಆಗುತ್ತೆ ಒಂದು ಕಾಯಿ. ಅರೌಂಡ್ ನಮ್ದು ಎರಡು ವರ್ಷ ಆಯಿತು, ಎರಡು ವರ್ಷದಿಂದ ಕ್ರಾಪ್ ನಡೀತಾ ಇದೆ. ತುಂಬ ಜನನೂ ಬೆಳೀತಾ ಇದ್ದಾರೆ, ಎಲ್ಲ ಡೆಲ್ಲಿಗೆ ಹೋಗ್ತಿದೆ. ಹಂಡ್ರೆಡ್ ಕೆ ಜಿಸ್ ಇದ್ದರೂ ಡೆಲ್ಲಿಗೆ ಹೋಗುತ್ತೆ, ಐದು ಟನ್ ಇದ್ದರೂ ಡೆಲ್ಲಿಗೆ ಹೋಗುತ್ತೆ. ಪ್ಲಾಂಟಿಂಗ್ ಮಾಡಿದಾಗ ಫಸ್ಟು ಟೂ ಟೂ ಏಕರ್ಸ್ ಅಷ್ಟೇ ಪ್ಲಾಂಟಿಂಗ್ ಮಾಡಿದ್ದು, ಸಿಕ್ಸ್ ಏಕರ್ಸ್ ಇವಾಗ ಎಕ್ಸ್ಟೆನ್ಷನ್ ಮಾಡಿದ್ದೀನಿ. ಪೊಮೋ ಕಷ್ಟ ಅಂದರೆ you can go for this. ಅದಕ್ಕಿಂತ ಜಾಸ್ತಿನೇ ಇದೆ ಇದರಲ್ಲಿ earnings. Water melon guava mix ಮಾಡಿದ್ರೆ ಹೆಂಗಿರುತ್ತೋ ಹಂಗಿರುತ್ತೆ ಇದು ಟೇಸ್ಟು.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮ್ಮ ಹೆಸರು ಪವನ್ ಕಲ್ಯಾಣ್ ಅಂತ, ನಾವು ಇಂಜಿನಿಯರಿಂಗ್ ಗ್ರ್ಯಾಜುಯೇಟು. ಸೊ ನಮ್ಮದು ಫಾರ್ಮ್ ಬಂದು ದೇವನಹಳ್ಳಿ ಹತ್ರ ಇರೋದು. ಸೊ ಇದು ಬಂದು ನಮ್ಮದು ಫಾರ್ಮು ರೆಡ್ ಡೈಮಂಡು. ಇದು ಫೈವ್ ಆ್ಯಂಡ್ ಹಾಫ್ ಏಕರ್ಸ್ ಇದೆ, ಅರೌಂಡ್ ಟೂ ತೌಸಂಡ್ ಪ್ಲಾಂಟ್ಸ್ ಇದೆ. ಈ ರೆಡ್ ಡೈಮಂಡ್ ತಳಿ ಬಗ್ಗೆ ಗೊತ್ತಾಗಿದ್ದು ನನಗೆ ಥೈಲ್ಯಾಂಡಲ್ಲಿ. ಇದು ಪ್ಲಾಂಟಿಂಗ್ ಮಾಡಿ ಅರೌಂಡ್ ಟೂ ಇಯರ್ಸ್ ಆಯಿತು ನಾವು.
ಸೊ ಮುಂಚೆ ಎಲ್ಲ ಯಾವ ಬೆಳೆಗಳು ಮಾಡ್ಕೊಂಬತ್ತಿದ್ರೆ?
ಸರ್ ಇದು ಎಲ್ಲ ನಮ್ಮದು ಪೋಮೋ ಇತ್ತು, ಪೋಮೋಗ್ರಾನೇಟ್ ಇತ್ತು. ಸೊ ಪೋಮೋಗ್ರಾನೇಟ್ ಆದಮೇಲೆ ಸೆವೆನ್ ಇಯರ್ಸಿಂದ ಪೋಮೋಗ್ರಾನೇಟ್ ಇತ್ತು. ಅದಾದಮೇಲೆ ಇದು ರೆಡ್ ಡೈಮಂಡ್ ಮಾಡಿದ್ದು. ತೈವಾನ್ ರೆಡ್ ರೆಡ್ ಅಂತ ಬರುತ್ತೆ, ಆ ಥರ ಅಲ್ಲ, ಒರಿಜಿನೇಟೆಡ್ ಫ್ರಮ್ ಥೈಲ್ಯಾಂಡ್ ಇದು, ಅಲ್ಲಿ ಡೆ ಡೆವಲಪ್ ಮಾಡಿರೋದು. ಇದು ಸೀಡ್ಸ್ ಎಲ್ಲ ತುಂಬ ಕಡಿಮೆ ಇರುತ್ತೆ, around five to six seeds ಇರುತ್ತೆ. ಸೊ ಮತ್ತು ಫ್ಲೆಶ್ಶು ತುಂಬ ಕ್ರಿಸ್ಪಿಯಾಗಿರುತ್ತೆ. ಸೊ ಫುಲ್ ರೆಡ್ ಫ್ಲೆಶ್ ಬರುತ್ತೆ. ಇದೇ ಒಂದು ಹೊಸ ವೆರೈಟಿ ಇದು ರೆಡ್ ಡೈಮಂಡ್ ಅಂತ. ತುಂಬ ಚೆನ್ನಾಗಿದೆ ಇದು ಟೇಸ್ಟು. ಇದು ಬ್ರಿಕ್ಸ್ ಅರೌಂಡ್ ನಿಮಗೆ ಟ್ವೆಂಟಿ ಸಿಗುತ್ತೆ ಇದು ಟೇಸ್ಟಲ್ಲಿ. ಸೊ ತುಂಬ ಸ್ವೀಟ್ ಇರುತ್ತೆ ಹಣ್ಣಿದು, ತುಂಬ ಚೆನ್ನಾಗಿದೆ ಸರ್ ಈ ಹಣ್ಣು. ಸೊ ನೀವು ಒಂದು ಸತಿ ಇದನ್ನು ತಿಂದರೆ ಇದನ್ನೇ ಪ್ರಿಫರ್ ಮಾಡ್ತೀರಾ. ನೆಕ್ಸ್ಟ್ ಸತಿಗೆ ನೀವು ಲೈಕ್ ತೈವಾನ್ ವೈಟ್ ಆಗಲಿ ಬೇರೆ ಫ್ರೂಟ್ ಆಗಲಿ ಪ್ರಿಫರೇ ಮಾಡಲ್ಲ ಚೇಪೆಕಾಯಲ್ಲಿ. ತುಂಬ ಅಷ್ಟು ಚೆನ್ನಾಗಿದೆ ಇದು ವೆರೈಟಿ. ಸೊ ಬಂದು ಇದು ಬಂದು ಪ್ಲ್ಯಾಂಟಿಂಗ್ ಮಾಡಿ ಅರೌಂಡ್ ನಾವು ಟೂ ಇಯರ್ಸ್ ಆಯಿತು. ಲಾಸ್ಟ್ ಕ್ರಾಪ್ ಬಂದು ಸೆಪ್ಟೆಂಬರಲ್ಲಿ ಆಯಿತು ನಮ್ಮದು, ಸೆಪ್ಟೆಂಬರಲ್ಲಿ ಮುಗೀತು, ಹಾರ್ವೆಸ್ಟಿಂಗ್ ಎಲ್ಲ ಮುಗೀತು ಸೆಪ್ಟೆಂಬರಲ್ಲಿ. ನಮಗೆ around thirty five to forty K Gs per plant harvest harvesting ನಡೆದಿದೆ. ಆವ್ರೇಜ್ ಒನ್ ಟೆನ್ ರುಪೀಸ್ ಸಿಕ್ಕಿದೆ. ಸೊ ನಾಲ್ಕು ಸಾವಿರ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಒಂದು ಗಿಡಕ್ಕೆ ನಮಗೆ.
ಈ ಗಿಡ ಎಲ್ಲಿಂದ ನೀವು ಸ್ಟಾರ್ಟಿಂಗ್ ಸೋರ್ಸ್ ಮಾಡ್ಕೊಂಡಿದೆ?
ಸರಿ, ಇದು ಗಿಡ ತರಿಸಿದ್ದು ನಾನು ಇಲ್ಲಿ ಎಂ ಪಿಯಲ್ಲಿ ಫಾರ್ಮರ್ ಮಾಡ್ತಿದ್ರು. ಸೊ ಅವರಿಂದ ಗಿಡ ತೊಗೊಂಬಂದೆ ನಾನು. ಅವರಿಂದ ಗಿಡ ಒರಿಜಿನಲಿ ಅವ್ರು ಥೈಲ್ಯಾಂಡಿಂದ ತರಿಸಿ ಅಲ್ಲಿ ಫಾರ್ಮಿಂಗ್ ಮಾಡ್ತಾಯಿದ್ರು. ಅವರಿಂದ ನಾನು ಸಸಿ ತಂದು ಇಲ್ಲಿ ನಾನು ಪ್ಲ್ಯಾಂಟಿಂಗ್ ಮಾಡಿದೆ.
ಸೊ ಇದು ಡಿಸ್ಟೆನ್ಸ್ ಬಂದು ಲೆವೆನ್ ಬೈ ಸೆವೆನ್ ಇದೆ. ಸೊ ನಂದೇನಂದರೆ ಮೇಯ್ನ್ ಮೆಕ್ಯಾನಿಸಮ್ ಆಗಿ ವರ್ಕ್ ಮಾಡ್ಕೊಳ್ಳೋಣ ಅಂತ ಟ್ಯಾಕ್ಟ್ರು, ಪ್ಲೋಯಿಂಗ್ಗೆ ಟ್ಯಾಕ್ಟ್ರು ಮತ್ತು ಸ್ಪ್ರೇಯಿಂಗ್ಗೆ ಬ್ಲೋವರ್ ಯೂಸ್ ಮಾಡೋಣ ಅಂತ ಸ್ಪೇಸಿಂಗ್ ಅಷ್ಟು ಬಿಟ್ಕೊಂಡಿದ್ದೀನಿ. ಸೊ ಇದು ಲೆವೆನ್ ಬೈ ಸೆವೆನ್ ಇದೆ. ಸೊ ನೀವು ಐಡಿಯಲ್ ಸ್ಪೇಸ್ ಬಂದು ಇದಕ್ಕೆ ten by seven ten by eight ಆದರೆ ಐಡಿಯಲ್ ಆಗುತ್ತೆ. ಯಾಕಂದರೆ ಇದು ತುಂಬ ಡೀಪ್ ಪ್ರೂನಿಂಗ್ ಇರುತ್ತೆ ಸಿಕ್ಸ್ ಮಂತ್ಸ್ ಒನ್ಸ್. ಸೊ ನಿಮಗೆ ಗಿಡ ದೊಡ್ಡದಾಗಿ ಬೆಳೆದ್ರೂ ನೀವು ಪ್ರೂನಿಂಗ್ ಡೀಪ್ ಪ್ರೂನಿಂಗ್ ಮಾಡಲೇಬೇಕದು. ಪ್ರೂನಿಂಗ್ ಮಾಡಿದ್ರೇ ನಿಮಗೆ ಕಾಯಿ ಇದು ಕವರ್ ಕವರ್ ಹಾಕೋಕ್ಕೆ ಹೋಗೋದು ಕಾಯಿಗೆ. ಇಲ್ಲಾಂದರೆ ತುಂಬ ಹೈಟ್ ಹೋಗ್ಬಿಟ್ರೆ ಕವರ್ ಹಾಕೋಕ್ಕಾಗಲ್ಲ, ಹಾರ್ವೆಸ್ಟಿಂಗು ಎಲ್ಲ ತುಂಬ ಕಷ್ಟ ಆಗುತ್ತೆ. ಡೀಪ್ ಪ್ರೂನಿಂಗ್ ಇರೋದ್ರಿಂದ ಟೆನ್ ಬೈ ಏಯ್ಟು ಇಲ್ಲಾಂದರೆ ಲೆವೆನ್ ಬೈ ಏಯ್ಟ್ ಮಾಡಿಕೊಂಡ್ರೆ ಸಾಕು ನಿಮಗೆ. ಸೊ ಸಫಿಷಿಯೆಂಟಾಗಿ ಸರೋಗುತ್ತೆ. ಮತ್ತು ವಾಟರ್ ರಿಕ್ವೈರ್ಮೆಂಟ್ ತುಂಬ ಇದೆ ಇದು. ಮಾಮೂಲಿ ಚೇಪೆಕಾಯಿಗಿನ್ನ ಇದು ತುಂಬ ಲೈಕ್ ಇದು ಫ್ರೂಟ್ ಇರೋವಾಗ twenty to twenty five litres per day ನಾವು ಒಂದು ಗಿಡಕ್ಕೆ ನೀರು ಕೊಡ್ತೀರಿ. ಸೊ ಸ್ವಲ್ಪ ವಾಟರ್ ರಿಕ್ವೈರ್ಮೆಂಟ್ ತುಂಬ ಇದೆ ಇದಕ್ಕೆ.
ಸೊ ಇನಿಷಿಯಲಾಗಿ ಒಂದು ಎಕರೆಗೆ ಎಷ್ಟು ಗಿಡ ಕೂತ್ಕೊಳ್ಳುತ್ತೆ, ಎಷ್ಟು ಖರ್ಚು ಬರುತ್ತೆ, ಆಮೇಲೆ ಗೊಬ್ಬರಗಳೆಲ್ಲ ಏನೇನು ಕೊಟ್ಟಿದ್ದೀರ?
ತ್ರೀ ಲ್ಯಾಕ್ಸ್ ಖರ್ಚು ಬರುತ್ತೆ ಒಂದು ಎಕರೆಗೆ ನಮಗೆ. ಡ್ರಿಪ್ಪು, ಪ್ಲ್ಯಾಂಟಿಂಗ್ ಮೆಟೀರಿಯಲ್ಲು, ಫರ್ಟಿಲೈಸರು ಮತ್ತು ಲೇಬರ್ದು ಎಲ್ಲ ಸೇರಿ ಅರೌಂಡ್ ನಾವು ಕ್ರಾಪು ಹಾರ್ವೆಸ್ಟಿಂಗ್ ಆಗೋವರೆಗೂ ಒಂದು ತ್ರೀಯಿಂದ ಫೋರ್ ಲ್ಯಾಕ್ಸ್ವರೆಗೂ ಖರ್ಚು ಬರುತ್ತೆ ಒಂದು ಎಕರೆಗೆ. ಇದು ಬಂದು ವರ್ಷಕ್ಕೆ ಎರಡು ಕ್ರಾಪು, ಒಂದು ವರ್ಷಕ್ಕೆ ಎರಡು ಕ್ರಾಪ್ ಬರುತ್ತೆ. Six months once six months once. Same ಇದೊಂಥರ ಪೊಮೋ ಥರ ಪ್ರೂನಿಂಗ್ ಮಾಡಬೇಕು. ಪ್ರೂನಿಂಗ್ ಮಾಡೋದಾದ್ಮೇಲೆ ಫ್ಲವರಿಂಗ್ ಆಗುತ್ತೆ. ಫ್ಲವರಿಂಗ್ ಆದಮೇಲೆ ಕಾಯಿಗೆ ನಾವು ಬ್ಯಾಗಿಂಗ್ ಮಾಡಬೇಕು. ಬ್ಯಾಗಿಂಗ್ ಆದಮೇಲೆ ಹಾರ್ವೆಸ್ಟಿಂಗು. ಇದೆಲ್ಲ ಸೈಕಲ್ ಬಂದು ಸಿಕ್ಸ್ ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ಈ ಸಿಕ್ಸ್ ಮಂತ್ಸಲ್ಲಿ ಕಂಪ್ಲೀಟ್ ಆಗಿ ನೆಕ್ಸ್ಟ್ ಹಂಗೆ ನೆಕ್ಸ್ಟ್ ಕ್ರಾಪ್ಗೆ ನಾವು ಪ್ರಿಪೇರ್ ಮಾಡ್ಕೊಬೋದು. ಆ ಥರ ಇರೋದ್ರಿಂದ ಇದೊಂದೇ ಸತಿ ಹಾರ್ವೆಸ್ಟಿಂಗ್ ಬರುತ್ತೆ. ಸೊ ನಮಗೆ around one and one one and half month two ಮಂತ್ಸಲ್ಲೆಲ್ಲ ನಮಗೆ ಹಣ್ಣು ಖಾಲಿ ಆಗುತ್ತೆ. ಸೊ ಇದೊಂದು ಅಡ್ವಾಂಟೇಜು ಇದರದ್ದು. ಇದು ಬಂದು ಅಪ್ರೋಚ್ ಗ್ರಾಫ್ಟಿಂಗ್ ಇದೆ, ನಾರ್ಮಲ್ ಗ್ರಾಫ್ಟಿಂಗ್ ಇದೆ. ಸೊ ಈ ಪ್ಲ್ಯಾಂಟ್ಸ್ ಬಂದು approach grafted plants. So approach grafting ಪ್ಲ್ಯಾಂಟ್ಸಲ್ಲಿ around ನಿಮಗೆ ಒಂದು ವರ್ಷ ಒಂದು ವರ್ಷಕ್ಕೆಲ್ಲ ಕಾಯಿ ಸ್ಟಾರ್ಟ್ ಆಗುತ್ತೆ ಕಮರ್ಷಿಯಲಿ. ಸೊ ಒಂಬತ್ತು ತಿಂಗಳು ಹತ್ತು ತಿಂಗಳಿಗೆಲ್ಲ ನಿಮಗೆ ಬ್ಯಾಗ್ ಇದು ಪ್ರೂನಿಂಗ್ ಮಾಡಿಬಿಟ್ಟು ಬ್ಯಾಗಿಂಗ್ ಮಾಡಿಸ್ಬೋದು ನೀವು. ಸೊ ನಿಮಗೆ ಒಂದು ವರ್ಷ ಎರಡು ತಿಂಗಳು ಇಲ್ಲ ಮೂರು ತಿಂಗಳಿಗೆ ಹಾರ್ವೆಸ್ಟಿಂಗ್ ಆಗಿರುತ್ತೆ. ಸೊ that ಅದರಿಂದ ನಿಮಗೆ ಅರೌಂಡ್ ಫೋರ್ಟೀನ್ ಮಂತ್ಸಲ್ಲಿ ನೀವು ಕಾಯಿ ಹಾರ್ವೆಸ್ಟ್ ಮಾಡಿರ್ತೀರ. ಪ್ಲಾಂಟಿಂಗ್ ಮಾಡಿ ಫೋರ್ಟೀನ್ ಮಂತ್ ಪ್ಲಾಂಟಿಂಗ್ ಆದಮೇಲೆ ಫೋರ್ಟೀನ್ ಮಂತ್ಸ್ಗೆ ನೀವು ಕಾಯಿ ಹಾರ್ವೆಸ್ಟ್ ಮಾಡಿರ್ತೀರ.
ನೈನ್ ಮಂತ್ಸ್ಗೆ ಫ್ಲವರ್ ಸ್ಟಾರ್ಟ್ ಆಗಿ ಕಾಯಿ
ಸೊ ನೈನ್ ಮಂತ್ಸ್ಗೆ ಪ್ರೂನಿಂಗ್ ಮಾಡಿದ್ರೆ ನಿಮಗೆ ಅರೌಂಡ್ ಅಲ್ಲಿಂದ ಸಿಕ್ಸ್ ಮಂತ್ಸ್ಗೆ ಹಾರ್ವೆಸ್ಟಿಂಗ್.
ಇನಿಷಿಯಲಾಗಿ ಫಸ್ಟ್ ಕ್ರಾಪಲ್ಲಿ ಎಷ್ಟು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್, ಫಸ್ಟ್ ಕ್ರಾಪಲ್ಲಿ ಗಿಡ ಚಿಕ್ಕದ್ರಿರೋದ್ರಿಂದ ಅರೌಂಡ್ ತುಂಬ ಬರುತ್ತೆ. ಥಿನ್ನಿಂಗ್ ಮಾಡ್ತೀರಿ. ಇವಾಗ ಏನು ಕಾಣಿಸ್ತಿದೆ ಇದು ಇದು ತುಂಬ ಬೆಳೆದಿರುತ್ತೆ. ನಾವು ಇಲ್ಲಿ ಪ್ರೂನಿಂಗ್ ಮಾಡಿದಾಗ ನಾಲ್ಕು ಓಪನ್ ಆಗುತ್ತೆ. ನಾಲ್ಕು ಚಿಗುರು ಓಪನ್ ಆದಾಗ ನೋಡಿ, ಇಲ್ಲಿ ಇಲ್ಲಿ ಪ್ರೂನಿಂಗ್ ಮಾಡಿದ್ದೀನಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಓಪನ್ ಆಗಿದೆ. ಒಂದರಲ್ಲಿ ನಾಲ್ಕು ಫ್ರೂಟ್ ಸೆಟ್ ಆಗುತ್ತೆ, ಇಲ್ಲೆರಡು ಬರುತ್ತೆ, ಆಮೇಲೆ ಇನ್ನೊಂದು ಸ್ವಲ್ಪ ಚಿಗುರದ ಮೇಲೆ ಇಲ್ಲೆರಡು ಬರುತ್ತೆ. ಸೊ ನಾವು ತ್ರೀ ಫ್ರೂಟ್ಸ್ ಬಿಟ್ಕೊಂಡ್ರೆ ಸಾಕು ಒಂದು ಇದರಲ್ಲಿ, ಒಂದು ಶೂಟಲ್ಲಿ. ಸೊ ನಾವು ನಂಬರ್ ಆಫ್ ಬ್ರಾಂಚಸ್ ಎಷ್ಟು ಮಾಡ್ಕೊತೀರೋ ಅಷ್ಟು ನಮಗೆ ಫ್ರೂಟ್ ಸೆಟ್ಟಿಂಗ್ ಆಗುತ್ತೆ.
ಒಂದ್ಸಲಿ ನೀವು ಅಲ್ಲಿ ಪ್ರೂನಿಂಗ್ ಮಾಡ್ಕೊಂಡ್ರೆ ಹನ್ನೆರಡು ಹಣ್ಣು ಸಿಕ್ಬಿಡುತ್ತೆ
ಪ್ರೂನಿಂಗ್ ಮಾಡಿದ್ರೆ ಹಾಂ ಅಲ್ಲಿ ಒಂದು ಜಸ್ಟ್ ಒಂದು ಸಿಂಗಲ್ ಬ್ರಾಂಚ್ಗೆ ಹನ್ನೆರಡು ಹಣ್ಣು, ಒಂದು ಹಣ್ಣು ನಿಮ್ಗೇನಿಲ್ಲ ಅಂದರೂ ಫೈವ್ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ, four four hundred to five hundred grams ಇರುತ್ತೆ.
ಒಂದು ಸಿಂಗಲ್ ಬ್ರಾಂಚ್.
ಸೊ ನಿಮ್ಗೆ ಮೂರು ಹಣ್ಣು ಅಂದರೆ ಇಲ್ಲೇ ಅರೌಂಡ್ ಒನ್ ಕೆ ಜಿ ಬಂದ್ಬಿಡ್ತು ಒಂದು ಶೂಟ್ಗೆ ಒನ್ ಕೆ ಜಿ. ಸೊ ಇದು ತುಂಬ ಬರುತ್ತೆ ಫ್ರೂಟ್ಸು, ಒಂದು ಸಿಕ್ಸ್ ಟು ಸೆವೆನ್ ಫ್ರೂಟ್ಸ್ ಬರುತ್ತೆ. ನಾವು ಒಂದು ತ್ರೀ ಟು ಫೋರ್ ಫ್ರೂಟ್ಸ್ಗೆ ಬ್ಯಾಗಿಂಗ್ ಮಾಡ್ಕೊತೀವಿ, ಇನ್ನು ಮಿಕ್ಕಿದ್ದು ತಿನ್ನಿಂಗ್ ಮಾಡ್ತೀರಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಶೂಟ್ ಇದೆ ಈ ಗಿಡದಲ್ಲಿ ಅಂತ.
ಇದು ಎಷ್ಟು ದಿನ ಆಯಿತು ಸರ್ ಪ್ರೂನಿಂಗ್ ಮಾಡಿ?
ಸರ್ ಇದು ಪ್ರೂನಿಂಗ್ ಮಾಡಿ ಅರೌಂಡ್ ನಿಮಗೆ ಒನ್ ಮಂತ್ ಆಗಿದೆ ಅಷ್ಟೇ, ಒನ್ ಮಂತ್ ಆಗಿದೆ ಇದು ಪ್ರೂನಿಂಗ್ ಮಾಡಿ.
ಒನ್ ಮಂತ್ ಆಗಿದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ನಿಮಗೆ.
ಹ್ಞೂ ಸ್ಟಾರ್ಟ್ ಆಗಿದೆ ಫ್ರೂಟಿಂಗ್. ನೋಡಿ ಇಲ್ಲಿ ಸಿಕ್ಸ್ ಮಂತ್ಸ್ ಪ್ರೋಸೆಸ್ ಅಲ್ಲ ಸರ್ ಇದು.
ಹೌದು,
ಸೊ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದು ಫ್ಲವರ್ ಬ್ಲೋಮ್ ಆಗಿ ಲೆಮನ್ ಸೈಜ್ ಆಗುತ್ತೆ. ಲೆಮನ್ ಸೈಜ್ ಆದಮೇಲೆ ತಿನ್ನಿಂಗ್ ಮಾಡಿ ಕವರಿಂಗ್ ಮಾಡ್ತೀರಿ. ಸೊ ನಿಮ್ಮ ನಮ್ಗೆ ಲೇಬರ್ ಬೇಕಾಗೋದೇ ಕವರಿಂಗ್ ಟೈಮಲ್ಲಿ. ಸೊ ಬ್ಯಾಗಿಂಗ್ ಟೈಮಲ್ಲಿ ಸ್ವಲ್ಪ ಲೇಬರ್ ಬೇಕಾಗುತ್ತೆ. ಇದೇನಂದರೆ ಒಂದು ನಾವು ಉಣಿದ ಮೇಲೆ ತ್ರೀ ಮಂತ್ಸ್ ತ್ರೀ ಮಂತ್ಸ್ ಒಂದು ಪ್ರೂನಿಂಗ್ ಮಾಡ್ತಾ ಇರಬೇಕು. ನಾವು ನಂಬರ್ ಆಫ್ ಬ್ರಾಂಚಸ್ ಎಷ್ಟು ಜಾಸ್ತಿ ಮಾಡ್ಕೊತೀರೋ ಅಷ್ಟು ಫ್ರೂಟ್ಸು ನಮಗೆ ಸೆಟ್ ಆಗುತ್ತೆ. ಇದು ತುಂಬ ಬೇಗ ಬೆಳೆಯುತ್ತೆ. ಮೇಯ್ನ್ ಏನಂದರೆ ಇದಕ್ಕೆ ಗ್ರೋತಿಂಗ್ ತುಂಬ ಚೆನ್ನಾಗಿದೆ ಇದು. ಮತ್ತು ವಾಟ್ರ್ ತುಂಬ ರಿಕ್ವೈರ್ಮೆಂಟ್ ತೊಗೊಳುತ್ತಲ್ಲ ಇದು, ಸೊ that growth ತುಂಬ ಚೆನ್ನಾಗಿದೆ. ನಮಗೆ ಗ್ರೋತ್ ಆಗಬಾರ್ದು ಸರ್, ನಮಗೇನಂದರೆ ಸ್ಟೆಮ್ ದಪ್ಪ ಆಗಬೇಕು. ಸೊ ನಂಬರ್ ಆಫ್ ಬ್ರಾಂಚಸ್ ಜಾಸ್ತಿ ಆಗಬೇಕು. ಸುಮ್ಮನೆ ಬೆಳೆಸ್ಕೊಂಡು ಹೋಗ್ತಾಯಿದ್ರೆ ಗಿಡ ನಾವು ಲೈಕ್ ಇದು ಮಾಡೋಕ್ಕಾಗಲ್ಲ, ಬ್ಯಾಗಿಂಗ್ ಮಾಡೋಕ್ಕಾಗಲ್ಲ, ಹಾರ್ವೆಸ್ಟಿಂಗ್ ಮಾಡೋಕ್ಕಾಗಲ್ಲ. ನಂಬರ್ ಆಫ್ ಬ್ರಾಂಚಸ್ ಯಾವಾಗ ನಾವು ಜಾಸ್ತಿ ಮಾಡ್ಕೋತೀರೋ ಆವಾಗ ನಮಗೆ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ನೋಡಿ ಈ ಗಿಡಕ್ಕೆ ನಾನು ಏನಿಲ್ಲ ಮೂವತ್ತೈದು ಕೆ ಜಿ ಹಾರ್ವೆಸ್ಟ್ ಮಾಡಿದ್ದೀನಿ ಒಂದು ಗಿಡಕ್ಕೆ. ಇದಕ್ಕೆ ಮೂವತ್ತೈದರಿಂದ ನಲ್ವತ್ತು ಕೆ ಜಿ
ಎರಡು ವರ್ಷ ಗಿಡದಲ್ಲಿ ಮೂವತ್ತೈದು ಕೆ ಜಿ.
ನಲ್ವತ್ತು ಕೆ ಜಿ ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ಒಂದು ವರ್ಷ ಹನ್ನೊಂದು ತಿಂಗಳಾಗಿದೆ, ಇನ್ನೂ ಎರಡು ವರ್ಷ ಕಂಪ್ಲೀಟ್ ಆಗಿಲ್ಲ ಈ ಗಿಡಕ್ಕೆ. ಇವಾಗ ನೋಡಿ ಇಲ್ಲಿ ಬಂದಿದೆ, ಇಲ್ಲಿ ಪ್ರೂನ್ ಮಾಡಿದ್ದೀನಿ. ಅಲ್ಲಿ ಪ್ರೂನ್ ಮಾಡಿರೋದಕ್ಕೆ ಇಲ್ಲಿ ಆಮೇಲೆ ನೆಕ್ಸ್ಟ್ ಇಲ್ಲಿ ಪ್ರೂನ್ ಮಾಡಿದ್ದೀನಿ, ಇಲ್ಲಿ ಎರಡಾಗಿದೆ. ಆಮೇಲೆ ಇವಾಗ ನೋಡಿ ಇಲ್ಲಿ ಪ್ರೂನ್ ಮಾಡಿರೋದಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಆರು ಬಂದಿದೆ. ಒಂದು ಕಡ್ಡಿಗೆ ಆರು ಬ್ರಾಂಚಸ್ ಬಂದಿದೆ. ಸೊ that ಅದಾದಮೇಲೆ ನಾನು ಇಲ್ಲಿ ಪ್ರೂನ್ ಮಾಡ್ತೀನಿ, ಈ ಒಂದು ಕಡ್ಡಿಯಲ್ಲಿ ತಿರ್ಗಾ ಆರು ಬರುತ್ತೆ.
ಆದಷ್ಟು ಗ್ರೋತನ್ನು ನೋಡಿಕೊಂಡು ನೀವು ಪ್ರೂನಿಂಗ್ ಮಾಡ್ತೀವಿ.
ಹಾಂ, ಲೈಕ್ ಪ್ರೂನಿಂಗು. ಪ್ರೂನಿಂಗ್ ಅಂದರೆ ಯಾವ ಥರ ಮಾಡ್ತೀರಿ ಅಂದರೆ, ನಾವು ಜಸ್ಟ್ ಇವಾಗ ನೋಡಿ ನಮ್ಗೆ ಇಲ್ಲಿಂದ ಕೌಂಟ್ ಆಗುತ್ತೆ, one two three four five six ಇಲ್ಲಿಗೆ ನಾವು ಪಿಂಚಿಂಗ್ ಮಾಡ್ತೀರಿ.
ಹ್ಞೂ ನೆಕ್ಸ್ಟ್
ಸೊ that ನಾವು ಇಲ್ಲಿ ಫ್ರೂಟ್ಸ್ ಏನು ಬಂದಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಫ್ರೂಟ್ಸ್ ಬಂದಿದೆ. ಇಲ್ಲಿ ಪಿಂಚಿಂಗ್ ಮಾಡಿದ್ರೆ ತಿರುಗಿ ಇಲ್ಲಿ ಇಲ್ಲಿ ತಿರ್ಗಾ ಓಪನ್ ಆಗುತ್ತೆ ನ್ಯೂ ಶೂಟ್ಸ್, ಆ ಥರ ಸರ್.
ಪ್ರತಿ ಹಾರ್ವೆಸ್ಟ್ ಆದಮೇಲೆ ಪ್ರೂನಿಂಗ್ ಮಾಡ್ತೀರಾ ಸರ್?
ಹೌದು ಸರ್, ಪ್ರತಿ ಹಾರ್ವೆಸ್ಟ್ ಮಾಡಿದ್ಮೇಲೆ ಪ್ರೂನಿಂಗ್ ಮಾಡಿದ್ರೇ ನೆಕ್ಸ್ಟ್ ನೆಕ್ಸ್ಟ್ ಕ್ರಾಪ್ಗೆ ನಿಮಗೆ ಇದು ಇದು ಬರೋದು, ಕ್ರಾಪ್ ಬರೋದು.
ಪ್ರೂನಿಂಗ್ ಟೈಮಲ್ಲಿ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ ಸರ್? ನೀರು ಬಿಡ್ತಾ ಇರಬೇಕಾ ಹೇಗೆ?
ಸರ್, ಈ ಪ್ರೂನಿಂಗ್ ಟೈಮಲ್ಲಿ ಏನಂದರೆ fertilisers N P K with micronutrients ಕೊಡಬೇಕು. ನೀವು ಯಾವುದಾದ್ರೂ ಕೊಡಿರಿ, ಎನ್ ಪಿ ಕೆ ಯಾವ ಬ್ರ್ಯಾಂಡ್ದಾದರೂ ಕೊಡಿರಿ, ತೊಂದರೆ ಇಲ್ಲ. N P K with micronutrients ಅದೊಂದು ಕೊಡಬೇಕು. ಮತ್ತು ಕೌಡಂಗ್ ಮೆನ್ಯೂರು, ಸಗಣಿ ಗೊಬ್ಬರ, ಮತ್ತು ಹಿಂಡಿ ಕೇಕ್, ನೀಮ್ ಕೇಕು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಅದು ಕೊಟ್ಕೊಂಡು ಎನ್ ಪಿ ಕೆ ಕೊಟ್ಟರೆ ಸಾಕು. ಸೊ ಎನ್ ಪಿ ಕೆಯಲ್ಲಿ ನಾನು ಯಾರಾಮಿಲ್ಲ ಕೊಡ್ತೀನಿ, ವಿತ್ ಅದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸು ಇರುತ್ತೆ, ಮತ್ತು ಸಪ್ರೇಟ್ ಮೈಕ್ರೋನ್ಯೂಟ್ರಿಯೆಂಟ್ಸು ಕೊಡ್ತೀನಿ. ಸೊ ಎನ್ ಪಿ ಕೆ ಬಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಕೊಡ್ತೀನಿ ಪರ್ ಪ್ಲ್ಯಾಂಟು. ಮತ್ತು ವಾಟರ್ ಸಾಲ್ಯುಬಲ್ಸ್ ಏನು ಯೂಸ್ ಮಾಡಲ್ಲ ಇದಕ್ಕೆ, ಒನ್ ಟೈಮ್ ಫೀಡಿಂಗ್ ಅಷ್ಟೇ ಇದು. ಸೊ that ನಾವು ಕಟ್ಟಿಂಗ್ ಹಾಕಿದ್ಮೇಲೆ ಒಂದು ತಿಂಗಳಿಗೆ ಇದು ಗೊಬ್ಬರ ಕೊಡೋದು. ಆ ಗೊಬ್ಬರ ಕೊಡೋದ್ರಲ್ಲೇ ಎಲ್ಲ ಕೊಟ್ಟಿರ್ತೀರಿ, N P K with cow dung manure ಮತ್ತು ಕೇಕ್ ಎಲ್ಲ. ಸೊ that ನಮ್ಮ ಕ್ರಾಪ್ ಸೈಕಲ್ ಕಂಪ್ಲೀಟ್ ಆಗೋವರೆಗೂ ನಾವು ಯಾವುದೇ ವಾಟರ್ ಸಾಲ್ಯುಬಲ್ ಆಗಲಿ ಬೇರೆ ಇದಾಗಲಿ ಇದು ಮಾಡಲ್ಲ, ಏನು ಗಿಡಕ್ಕೆ ಕೊಡಲ್ಲ ನಾವು. ಅದು ಸಫಿಷಿಯೆಂಟಾಗಿ ಸಾಕಾಗುತ್ತೆ ಅದಕ್ಕೆ. ಮತ್ತು ಸ್ಪ್ರೇ ಒಂದು ಎರಡು ಸ್ಪ್ರೇ ಹೋಗ್ತೀನಿ. ಇದರಲ್ಲಿ ಏನಂದರೆ ಸ್ವಲ್ಪ ಮಿಲಿ ಬಗ್ಗು ಸ್ವಲ್ಪ ಇದಿದೆ, ಪ್ರಾಬ್ಲಮ್ ಇದೆ. ಆ ಮಿಲಿ ಬಗ್ಗೆ ಸ್ಪ್ರೇ ಹೋಗಲ್ಲ, ನಾವು ಡ್ರೆಂಚಿಂಗ್ ಮಾಡ್ಕೊತೀರಿ. ಮತ್ತು ಇನ್ಸೆಕ್ಟಿಸೈಡು, ಫಂಗಿಸೈಡು, ಮೈಕ್ರೋನ್ಯೂಟ್ರಿಯೆಂಟ್ಸು ಇವು ಮೂರು ಒಂದು ಸತಿ ಸ್ಪ್ರೇ ಹೋಗ್ತೀರಿ ಕಾಯಿ ಕವರ್ ಹಾಕೋಕ್ಕಿಂತ ಮುಂಚೆ. ಒಂದು ಕ್ರಾಪ್ಗೆ ಒಂದು ಸ್ಪ್ರೇ ಇಲ್ಲ ಎರಡೇ ಸ್ಪ್ರೇ ಹೋಗೋದು ನಾವು. I mean at least ನಾವು ಸಿಕ್ಸ್ ಮಂತ್ ಸೈಕಲಲ್ಲಿ ಒಂದು ಇಲ್ಲ ಎರಡೇ ಸ್ಪ್ರೇ ನಾವು ಗಿಡಕ್ಕೆ ತೊಗೊಳೋದು. ಸೊ ಅದರಿಂದ ಪೆಸ್ಟು, ಯಾಕಂದರೆ ಇದು ಮೇಯ್ನ್ ನಾವು ಕವರ್ ಮಾಡ್ತಿರಲ್ಲ, ಬ್ಯಾಗಿಂಗ್ ಮಾಡ್ತಿರಲ್ಲ, ಅದರಲ್ಲಿ ಮಾಯಿಶ್ಚರ್ ಇರುತ್ತೆ. ಮಾಯಿಶ್ಚರು ಮತ್ತು ಇದು ಫ್ರೂ ಫ್ರೂಟ್ ಕವರ್ ಇರುತ್ತಲ್ಲ, ಫ್ರೂಟ್ ಫ್ಲೈಸ್ ಆಗಲಿ ಮತ್ತು ಬೋರರ್ ಆಗಲಿ ಏನು ಒಳಗಡೆ ಹೋಗಲ್ಲ ಕವರಿಂಗ್ ಮಾಡಿದ್ಮೇಲೆ, ಲೆಮನ್ ಸೈಜ್ ಆದಮೇಲೆ. ಸೊ ಹಾರ್ವೆಸ್ಟ್ ಮಾಡೋವರೆಗೂ ನಾವು ಯಾವ ಸ್ಪ್ರೇನೂ ಹೋಗಲ್ಲ ಅದಕ್ಕೆ.
ಸರ್
ಹೇಳ್ಬೇಕಂದ್ರೆ ಫ್ ತ್ರೀ ಮಂತ್ಸು ರೆಸಿಡ್ಯೂ ಇಲ್ದೆ ಏನು three three and half months ಕಾಯಿ ಮೇಲೆ ಏನು ರೆಸಿಡ್ಯೂ ಇಲ್ದಿರ ಕಾಯಿ ಬೆಳೆಯುತ್ತೆ, ಕಾಯಿ ದಪ್ಪ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾವು ತಿನ್ನೋವಾಗೂ ಅಷ್ಟೇ, ಲೈಕ್ ಏನೆಲ್ಲ ಸ್ಪ್ರೇ ಮಾಡಿರ್ತಾರೆ ಅನ್ಕೊತೀರಿ, ಬಟ್ ಇದೊಂದೇ ಕ್ರಾಪು ನಿಮಗೆ ಬ್ಯಾಗಿಂಗ್ ಮಾಡ್ತೀರಲ್ಲ, ನಾವು ಏನು ಸ್ಪ್ರೇ ಮಾಡಿದ್ರು ಡೈರೆಕ್ಟಾಗಿ ಗಿಡಕ್ಕೆ ಗಿಡಕ್ಕೆ ಹೋಗುತ್ತೆ ಹೊತ್ತು ಕಾಯಿ ಕಾಯಿ ಮೇಲೆ ಬೀಳಲ್ಲ, ಕಾಯಿ ಮೇಲೆ ನಿಲ್ಲಲ್ಲ.
ಕಾಯಿಗೆ ಔಷಧಿನೇ ಬೀಳೋದಿಲ್ಲ ಫುಲ್ ಪ್ರೋಸೆಸ್ಸಲ್ಲಿ.
ಹ್ಞೂ ಬೀಳಲ್ಲ. ಬಟ್ ಲೆಮನ್ ಸೈಜಲ್ಲಿ ಕೊಡ್ತಿ ಲೆಮನ್ ಸೈಜಲ್ಲಿ ಒಂದು ಸ್ಪ್ರೇ ತೊಗೋತೀರಿ, ಆವಾಗ ಬೀಳುತ್ತೆ. ಅದಾದಮೇಲೆ ನಮಗೆ ಫೋರ್ ಮಂತ್ಸ್ ಇರುತ್ತಲ್ಲ, ಫೋರ್ ಮಂತ್ಸು ಕಾಯಿ ಮೇಲೆ ಔಷಧಿ ಬೀಳಲ್ಲ, ಸ್ಪ್ರೇನೂ ಮಾಡಲ್ಲ, ಕಾಯಿ ಮೇಲೆ ಔಷಧಿನೂ ಬೀಳಲ್ಲ.
ಹ್ಞೂ
ಸೊ that ನಿಮಗೆ ಯಾವುದೇ ಒಂದು ಕೆಮಿಕಲ್ ಆಗಿ ಅದು ರೆಸಿಡ್ಯೂ ಇರುತ್ತೆ, ಇಷ್ಟು ದಿನ ಕೆಲಸ ಮಾಡುತ್ತೆ ಅಂತ. ಸೊ that ಅಷ್ಟು ದಿನ ಆದಮೇಲೆ ಅದು ಅದ್ರ ಮೇಲೆ ಇದ್ರೂ ಏನೂ ಇದಿಲ್ಲ.
ಹ್ಞೂ ಹ್ಞೂ
ಸೊ ಆ ರೆಸಿಡ್ಯೂ ಪೀರಿಯಡಲ್ಲಿ ನಿಮಗೆ ಲೈಕ್ ಇರಲ್ಲ ಕಾಯಿ ಮೇಲೆ,
ಅಂದರೆ ಇದು ತೀರಾ ಕಡಿಮೆ ಔಷಧಿ ಅನ್ನೋದು.
ತೀರಾ ಕಡಿಮೆ ಔಷಧಿ, ತೀರಾ ಕಡಿಮೆ
ಪೊಮೊಗ್ರಾನೇಟ್ಗಿಂತ ಕಂಪೇರ್ ಮಾಡಿಕೊಂಡ್ರೆ ಟೆನ್ ಪರ್ಸೆಂಟು ಇಲ್ಲ.
ಸರ್. ಪೋಮೋಗ್ರಾನೈಟ್ ಗಿನ್ನ ಕಂಪೇರ್ ಮಾಡಿಕೊಂಡ್ರೆ ನಾವೊಂದು ಟೆನ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ ಸಾಕು ಇದರಲ್ಲಿ.
ಹ್ಞೂ
ಸೊ ಇವಾಗ ಇದ್ರ ನೋಡಿ, ನಂದು ಆವ್ರೇಜ್ ಪ್ರೈಸ್ ಒನ್ ಟೆನ್ ಸಿಕ್ಕಿದೆ, ನನಗೆ ಏಯ್ಟಿ ಸಿಕ್ಕಿದ್ರು ನನಗೆ ಏನೂ ಲಾಸ್ ಇಲ್ಲ ಇದರಲ್ಲಿ
ಮೇಂಟೆನೆನ್ಸ್ ಎಷ್ಟು ಬರುತ್ತೆ ಸರ್ ಪ್ರತಿ ವರ್ಷ ನಿಮಗೆ?
ಸರ್.
ಎವ್ರಿ ಸಿಕ್ಸ್ ಮಂತ್ಸ್
ಪ್ರತಿ ವರ್ಷ ನನಗೆ ಗಿಡಕ್ಕೆ ಒಂದು ಮುನ್ನೂರು ರೂಪಾಯಿ ಬೀಳುತ್ತೆ ಸರ್ ಮೇಂಟೆನೆನ್ಸ್.
ಮುನ್ನೂರು ರೂಪಾಯಿ.
ಮುನ್ನೂರರಿಂದ ಮುನ್ನೂರೈವತ್ತು ರೂಪಾಯಿ ಒಂದು ಗಿಡಕ್ಕೆ ಮೇಂಟೆನೆನ್ಸ್. ಏನಂದರೆ ಫರ್ಟಿಲೈಸರ್ಸು
ಅಂದರೆ ಒಂದು ಮೂ ನಾಲ್ಕು ಕೆ ಜಿಯಷ್ಟು ನೀವು ಮೇಂಟೆನೆನ್ಸ್ಗೆ ಹೋಗುತ್ತೆ.
ಹೋಗುತ್ತೆ. Main bagging one and half rupees ಬೀಳುತ್ತೆ ಒಂದು ಫಾರ್ಮು ಬ್ಯಾಗು ಸೇರಿ
ದಿನ ಮೇಂಟೆನೆನ್ಸ್ ಇರುತ್ತೆ ಸರ್, ಹೇಗೆ ಇದು?
ಸರ್. ಇಲ್ಲ, ಪ್ರತಿದಿನ ಏನು ಮೇಂಟೆನೆನ್ಸ್ ಇರಲ್ಲ. ನೋಡಿ, ನಾನು ತೋಟ ಇದು ಇವಾಗ ಪ್ರೂನಿಂಗ್ ಮಾಡಿದ್ದೀನಿ. ಪ್ರೂನಿಂಗ್ ಮಾಡಿದ ಸಫಿಷಿಯೆಂಟಾಗಿ ವಾಟ್ರ್ ಕೊಡ್ತೀನಿ, ಫರ್ಟಿಲೈಸರ್ಸ್ ಕೊಟ್ಟು ಸಫಿಷಿಯೆಂಟಾಗಿ ವಾಟ್ರ್ ಕೊಡ್ತೀನಿ. ಬ್ಯಾಗಿಂಗ್ ಟೈಮಲ್ಲಿ ಬ್ಯಾಗ್ ಸ್ಪ್ರೇ ಮಾಡಿ ಬ್ಯಾಗಿಂಗ್ ಮಾಡೋದು, ಅವಾಗ ಸ್ವಲ್ಪ ವರ್ಕ್ ಇರುತ್ತೆ ಬ್ಯಾಗಿಂಗ್ ಟೈಮಲ್ಲಿ. ಅದಾದಮೇಲೆ ನಾವು ವಾಟ್ರಿಂಗ್ ಒಂದು ಕೊಟ್ಕೊಂಡ್ರೆ ಸಾಕು, ಸ್ಪ್ರೇ ಇರಲ್ಲ, ಬೇರೆ ಏನೂ ಇರಲ್ಲ. ವಾಟ್ರಿಂಗ್ ಒಂದು ಕೊಟ್ಕೊಂಡು ಹೋದರೆ ಅರೌಂಡ್ ಇನ್ನೊಂದು ತ್ರೀ ಮಂತ್ಸ್ಗೆ ನಮಗೆ ಕಾಯಿ ಹಾರ್ವೆಸ್ಟ್ ಹಾರ್ವೆಸ್ಟಿಂಗ್ ಟೈಮಲ್ಲಿ ಕೆಲಸ ಇರುತ್ತೆ. ಪ್ರತಿಯೊಂದು ಗಿಡ ನೋಡಿ ನೋಡಿ ಕಾಯಿ ಸೈಜ್ ನೋಡಿ ಹಾರ್ವೆಸ್ಟಿಂಗ್ ಮಾಡಬೇಕು.
ಮಂತ್ಲಿ ಒಂದು ಟೆನ್ ಡೇಸ್ ಅಂತ ಕೆಲಸ ಇದೆ
ಹ್ಞೂ ಸರ್, ಮಂತ್ಲಿ ಒಂದು ten to fifteen days work ಇರುತ್ತೆ. ಏನಂದರೆ ವರ್ಕ್ ಇರಲ್ಲ, ಪ್ರತಿದಿನ ಬಂದು ನಾವು ಪ್ರತಿ ಗಿಡನೂ ಅಬ್ಸರ್ವ್ ಮಾಡಬೇಕು.
ಪ್ರತಿದಿನ ಇರಲ್ಲ. ಓಕೆ.
ಏನಾದರೂ ಡಿಫಿಷಿಯನ್ಸಿ ಇದೆಯಾ, ಇಲ್ಲ ನಿಮಿಟೋಡ್ಸ್ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ. ಮಿಲಿಬಗ್ದೊಂದು ಪ್ರಾಬ್ಲಮ್ ಇದೆ, ತ್ರಿಪ್ಸ್ದೆಲ್ಲ ಏನೂ ತೊಂದರೆ ಇಲ್ಲ. ಸೊ ನಾವು ಏನಂದರೆ ಫ್ಲವರಿಂಗ್ ಇವಾಗ ಏನಿದೆ ಈ ಟೈಮಲ್ಲಿ ಒಂದು ಸ್ಪ್ರೇ ತೊಗೋತೀರಿ. ಅದಾದಮೇಲೆ ಇದರಲ್ಲಿ ನಾವು ತ್ರಿಪ್ಸ್ಗೆ, ಮೈಟ್ಸ್ಗೆ, ಮಿಲಿಬಗ್ಗೆ ಎಲ್ಲದಕ್ಕೂ ಒಂದು ಸ್ಪ್ರೇ ಹೋಗಿರ್ತೀರಿ. ಅಂದರೆ ಒಂದೇ content chemical, one one chemical ಇಲ್ಲ ಟೂ ಕೆಮಿಕಲಲ್ಲಿ ಹೋಗಿರ್ತೀರಿ, ಅದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಆಮೇಲೆ ನಾವು ಲೆಮನ್ ಸೈಜ್ ಆದಮೇಲೆ ಅದಕ್ಕೆ ಒಂದು ಸ್ಪ್ರೇ ಹೋಗ್ತಿರಲ್ಲ, ಆವಾಗ ನಮಗೆ ಫುಲ್ಲಿ ಕಂಟ್ರೋಲ್ ಬಂದುಬಿಡುತ್ತೆ. ಮತ್ತು ಫಂಗಸ್ ಡಿಸೀಸು ಅಷ್ಟೇ, ನಾವು ಫಂಗಿಸೈಡ್ ಯೂಸ್ ಮಾಡ್ತೀರಿ. ಸೊ that ನಮಗೆ ಕಾಯಿ ಮೇಲೆ ಮಚ್ಚೆ ಬರೋದಾಗಲಿ, ಸ್ಕ್ರಾ ಇದು ಏನು ಚುಕ್ಕೆ ರೋಗ ಬರೋದಾಗಲಿ ಏನೂ ಬರೋಲ್ಲ. ಕವರಿಂಗ್ ಮಾಡಿರ್ತೀರಲ್ಲ, ಸೊ that ಅದೊಂಥರ ಪಾಲಿಯೋಸ್ ಪ್ರೊಟೆಕ್ಟೆಡ್ ಇದರಲ್ಲಿ ಬೆಳ್ದಂಗೆ ಆಗುತ್ತೆ. ಅದು ಕವರಿಂಗ್ ಮಾಡಿದ್ಮೇಲೆ ಯಾವುದೇ ಇನ್ಸೆಕ್ಟ್ ಆಗಲಿ, ಫಂಗಸ್ ಡಿಸೀಸ್ ಆಗಲಿ, ಬೈಯರ್ ಆಗಲಿ ಏನು ಬಂದು ಅಟ್ಯಾಕ್ ಆಗಲ್ಲ.
ಇದು ಸನ್ಬರ್ನ್ ಆಗೋ ಚಾನ್ಸಸ್ಸು ಇದರಲ್ಲಿ ಜಾಸ್ತಿ ಇರುತ್ತಲ್ಲ ಸರ್ ಈ ಕಾಯಿಗಳು?
ಸೊ ಸರ್, ಇದಕ್ಕೆ ಸನ್ಬರ್ನ್ ಆಗೋದಂದರೆ ನಮಗೆ ಇವಾಗ ನೀವೇನು ಹೇಳಿದ್ರಿ ಸನ್ಬರ್ನ್ ಆಗುತ್ತೆ ಅಂತ. ನಾವು ಸನ್ಬರ್ನ್ಗೆ ಸೀಸನಲ್ಲಿ ನೋಡಿಕೊಂಡು ಕವರಿಂಗ್ ಪಾಲಿಥಿನ್ ಮೈಕ್ರಾನ್, ಇದು ಪಾಲಿಥಿನ್ ಕವರ್ ಇರುತ್ತಲ್ಲ, ಮೇಲೆ ಕವರ್ ಮಾಡ್ತಿರಲ್ಲ, ಅದು ಥಿಕ್ನೆಸ್ ಜಾಸ್ತಿ ಮಾಡ್ಕೋತೀರಿ. ಸೊ ಇವಾಗ ನಾವು ಮೈಕ್ರಾನ್ಸ್ ಕಡಿಮೆ ಮೈಕ್ರಾನ್ಸ್ ಯೂಸ್ ಮಾಡ್ತೀರಿ ರೈನಿ ಸೀಸನಲ್ಲಿ. ಸಮ್ಮರ್ ಸೀಸನಲ್ಲಿ ಫ್ರೂಟಿಂಗ್ ಆಗುತ್ತಲ್ಲ, ಆವಾಗ ಜಾಸ್ತಿ ಮೈಕ್ರಾನ್ಸ್ ಯೂಸ್ ಮಾಡ್ತೀರಿ. ಅದು ಡೆನ್ಸ್ ಇರುತ್ತೆ, ಮೇಲೆ ಏನು ಸೂರ್ಯ ಬೀಳುತ್ತೋ ಒಳಗಡೆ ಅದು ಇದಾಗಲ್ಲ. ಮೈಕ್ರಾನ್ಸ್ ಜಾಸ್ತಿ ಇದ್ದರೆ, ಕವರು ಶೀಟ್ ಜಾಸ್ತಿ ಇದ್ದರೆ ಸೊ ನಮಗೆ ಒಳಗಡೆದೇನು ಸನ್ಬರ್ನು ಇದು ಬರಲ್ಲ. ಮತ್ತು ಇನ್ನೊಂದೇನೆಂದರೆ ಇದು ಡೆನ್ಸಾಗಿ ಬೆಳ್ಕೊಂಬಿಡುತ್ತೆ ಸರ್. ಕಾಯಿ ನಾವು ಹಾರ್ವೆಸ್ಟಿಂಗ್ ಮಾಡೋಷ್ಟೊತ್ತಿಗೆ ಇದು ಈ ಗಿಡ ಈ ಗಿಡ ಪೂರ್ತಿ ಇದಾಗ್ಬಿಟ್ಟಿರುತ್ತೆ, ಕ ಎಲ್ಲ ಎಲೆಯಲ್ಲೇ ಕವರ್ ಆಗಿಬಿಟ್ಟಿರುತ್ತೆ.
ಎಲೆಯಲ್ಲಿ ಕವರ್ ಆಗಿ.
ಸೊ ಅದರಿಂದ ನಮಗೆ ಸನ್ಬರ್ನ್ ಏನು ಇದು ಬೀಳಲ್ಲ. ಬಟ್ ಏನಂದರೆ ಕರೆಕ್ಟ್ ಟೈಮ್ಗೆ ಹಾರ್ವೆಸ್ಟಿಂಗ್ ಮಾಡಬೇಕಿದು. ಸೊ ನೋಡಿಕೊಂಡು ಕಾಯಿ ದಪ್ಪ ಇದ್ದಂಗೆ ಸ್ವಲ್ಪ ಗ್ರೀನ್ ಇದ್ದಂಗೆ ಇದು ಐಡಿಯಲ್ ಬಂದು three fifty to four hundred grams marketing. So ಆ ಸೈಜ್ ನಾವು ಹಾರ್ವೆಸ್ಟ್ ಮಾಡಿಕೊಂಡ್ರೆ ಸಾಕು. ಇದು ಬಿಟ್ಟರೆ ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಆಗುತ್ತೆ ಒಂದು ಕಾಯಿ, ಒಂದು ಕೆ ಜಿವರೆಗೂ ಬರುತ್ತೆ ಒಂದು ಕಾಯಿ ಇದು.
ನಮ್ಮ ದೇಶಕ್ಕೆ ಬಂದು ಎಷ್ಟು ವರ್ಷ ಆಯಿತು sir?
Sir three to four years ಆಗಿದೆ ಇದು. ಬಟ್ ನಾರ್ತಲ್ಲಿ ಒಂದೊಂದು ಕಡೆ ಕಲ್ಟಿವೇಟ್ ಮಾಡ್ತಾಯಿದ್ರು ಇದು. ಬಟ್ ನಮ್ಮ ನಮ್ಮ ಏರಿಯಾ ಕಡೆ ನಾವೇ ಫಸ್ಟು ಇದು ಕಲ್ಟಿವೇಷನ್ ಸ್ಟಾರ್ಟ್ ಮಾಡಿದ್ದು ಸರ್. ಅರೌಂಡ್ ನಮ್ದು ಎರಡು ವರ್ಷ ಆಯಿತು, ಎರಡು ವರ್ಷದಿಂದ ಕ್ರಾಪ್ ನಡೀತಾ ಇದೆ. ಸೊ ಇದು ಕಡೆ ನಾವೇ ನನ್ನ ಜಾಸ್ತಿ ಜನಕ್ಕೆ ಗಿಡನೂ ಕೊಟ್ಟಿದ್ದೀನಿ ರೈತರಿಗೆ, ತುಂಬ ಜನನೂ ಬೆಳೀತಾ ಇದ್ದಾರೆ. ಅವ್ರದ್ದು ಮಾರ್ಕೆಟಿಂಗ್ ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ಸೊ ನಮ್ಮದೆಲ್ಲ ಡೆಲ್ಲಿಗೆ ಹೋಗ್ತಿದೆ ಫ್ರೂಟ್ಸ್ ಎಲ್ಲ. ಸೊ ಇಲ್ಲಿ ಲೋಕಲ್ ಮಾರ್ಕೆಟೆಲ್ಲ ನಮ್ಮದು ಎಲ್ಲ ಡೆಲ್ಲಿಗೆ ಹೋಗ್ತಿದೆ. ನಮ್ಮದು ಹಂಡ್ರೆಡ್ ಕೆ ಜಿಸ್ ಇದ್ದರೂ ಡೆಲ್ಲಿಗೆ ಹೋಗುತ್ತೆ, ಐದು ಟನ್ ಇದ್ದರೂ ಡೆಲ್ಲಿಗೆ ಹೋಗುತ್ತೆ. ಸೊ that ಆ ಥರ ನಾವು ಸಿಸ್ಟಮ್ ಸೆಟ್ ಮಾಡ್ಕೊಂಡಿದ್ದೀರಿ. ಸೊ that ನಮಗೆ ಹಾರ್ವೆಸ್ಟಿಂಗ್ ಆಗಲಿ ಮತ್ತು ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗಲಿ ಏನೂ ಇಲ್ಲ. ಸೊ ಡೆಲ್ಲಿಯಲ್ಲಿ ಆಜಾದ್ಪುರ್ ಮಾರ್ಕೆಟ್ ಅಂತಿದೆ, A P M C market. It's a one of the biggest market in our country. So ಆ ಮಾರ್ಕೆಟಲ್ಲಿ ಅಲ್ಲಿ daily around hundred to two hundred tons ಗಾವಾನೇ sale ಮಾಡ್ತಾರೆ. ಸೊ that ನಮಗೇನು ಮಾರ್ಕೆಟಿಂಗ್ದೇನು ಪ್ರಾಬ್ಲಮ್ ಇಲ್ಲ ಸರ್. ಮೇಯ್ನ್ ಬೆಂಗಳೂರಲ್ಲಿ ಏನಂದರೆ ಸ್ವಲ್ಪ ಇದಕ್ಕೆ ಜನಕ್ಕೆ ಗೊತ್ತಿಲ್ಲ ಇನ್ನು ಈ ಹಣ್ಣು ಯಾವ ಥರ ಇರುತ್ತೆ ಏನು ಅಂತ. ಮಾಮೂಲಿ ಇದೇನಂದರೆ ತೈವಾನ್ ವೈಟ್ಗಿನ್ನ ಫಾರ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಇಲ್ಲ ತರ್ಟಿ ರುಪೀಸ್ ಜಾಸ್ತಿ ಇರುತ್ತೆ ಪರ್ ಕೆ ಜಿ.
ಹ್ಞೂ.
ಸೊ ಇದೇನಂದರೆ ಒಂದು ಕೆ ಜಿಗೆ ಒಂದು ಹಣ್ಣು ಇಲ್ಲ ಎರಡು ಹಣ್ಣು ಬರುತ್ತೆ. ಸೊ that ಇಲ್ಲಿ ಸ್ವಲ್ಪ ಇದು ಮಾಡ್ತಾರೆ ಜನ. ಟೇಸ್ಟ್ ನೋಡಿದ್ಮೇಲೆ ದುಡ್ಡು ಎಷ್ಟು ಬೇಕಾದರೂ ಕೊಡೋಕೆ ರೆಡಿ ಸರ್.
ಬಟ್ ಆ ಕಾಯಿ ಸಂಖ್ಯೆ ಕಡಿಮೆ ಇರುತ್ತೆ.
ಬಟ್ ಕಾಯಿ ಇವಾಗ ವೈಟ್ ತಿಂತಾರೆ, ಏ ಏನಪ್ಪ ಇದು ಫುಲ್ ಬೀಜ ಇರುತ್ತೆ ಇಷ್ಟು ಏನಕ್ಕೆ ಇದು ಇದು ತಗೋ ಇದು ತೊಗೊಳೋ ಬದಲು ಪೊಮೊ ತೊಗೊಬೋದಲ್ಲ ಅಂತಾರೆ. ಬಟ್ ಒಂದು ಸತಿ ಕಾಯಿ ಟೇಸ್ಟ್ ಮಾಡಿ ನೀವು ನೀವು ಯಾವುದೂ ಗಾವ ಮುಟ್ಟೋದೇ ಇಲ್ಲ, ಇದೇ ಇದು ಮಾಡ್ತೀರ. ಮೇಯ್ನ್ ಏನಂದರೆ ಸೀಡ್ಸ್ ಇರಲ್ಲ, ಇದು ಔಟರ್ ಲೇಯರ್ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಫ್ಲೆಶ್ಶು ಅಷ್ಟೇ. ನಿಮಗೆ ನೀವು ಗಾವ ತಿನ್ನಂಗೆ ಇರಲ್ಲ. ವಾಟರ್ ಮೆಲನು ವಾಟರ್ ಮೆಲನ್ ಗಾವಾ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೋ ಹಂಗಿರುತ್ತೆ ಇದು ಟೇಸ್ಟು. ಸೊ ತುಂಬ ಸಾಫ್ಟ್ ಇಲ್ಲ, ಮೀಡಿಯಮ್ ಆಗಿದೆ ಇದು.
ತುಂಬ ಹಾರ್ಡು ಇಲ್ಲ, ತುಂಬ ಸಾಫ್ಟು ಇಲ್ಲ, ಮೀಡಿಯಮ್ ಆಗಿ.
ಮತ್ತು ಆಚೆ ನೀವು ಕಾಯಿ ಕಾಯಿ ಇರೋದು ತಿಂದರೆ ಕ್ರಿಸ್ಪಿ ಇರುತ್ತೆ ಇದು, ಒಂಥರ ಕ್ರಂಚಿ ಬರುತ್ತೆ, ಜ್ಯೂಸಿ ಆಗಿದೆ, ತುಂಬ ಚೆನ್ನಾಗಿದೆ ಇದು. ಸೊ ಅದಕ್ಕೆ ಅರೌಂಡ್ ನಾನು ಪ್ಲ್ಯಾಂಟಿಂಗ್ ಮಾಡಿದಾಗ ಫಸ್ಟು ಟೂ ಟೂ ಏಕರ್ಸ್ ಅಷ್ಟೇ ಪ್ಲ್ಯಾಂಟಿಂಗ್ ಮಾಡಿದ್ದಿದ್ದು. ಆಮೇಲೆ ಇದು ಮಾರ್ಕೆಟಿಂಗ್ ಎಲ್ಲ ನೋಡಿಕೊಂಡು ನಾನು ಸಿಕ್ಸ್ ಏಕರ್ಸ್ ಇವಾಗ ಎಕ್ಸ್ಟೆನ್ಷನ್ ಮಾಡಿದ್ದೀನಿ. ಬಟ್ ಇನ್ನೂ ಎಕ್ಸ್ಟೆಂಡ್ ಮಾಡಬೇಕು. ಬಟ್ ವಾಟರ್ ತುಂಬ ಪ್ರಾಬ್ಲಮ್ ಇಲ್ಲಿ. ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಮಗೆ ಇಲ್ಲಿ ಬೋರ್ವೆಲ್ಲಲ್ಲಿ ವಾಟ್ರ್ ಇಲ್ಲ. ನಮ್ದು ಏನು ಮೇಯ್ನ್ ಏನಂದರೆ ರೈನ್ ವಾಟರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಪಾಂಡ್ ಇದೆ, ಆ ಪಾಂಡ್ ಒಂದು ಎಕರ್ ಇದೆ. ಅದು ನಮಗೆ ಒಂದು ಸತಿ ಫಿಲ್ ಆದರೆ around five to six acres ನಮಗೆ ಒಂದು ವರ್ಷ ಪೂರ್ತಿ ವಾಟ್ರು ಇದಾಗುತ್ತೆ. ಸೊ ಪಾಂಡ್ ಮೇಲೆ ಡಿಪೆಂಡ್. ರೈನ್ ಇದು ನೀರಿದ್ದರೆ ಒಳ್ಳೆ ಬೆಳೆ ಇದು. ಮೇಯ್ನ್ ವಾಟರ್ ಸೋರ್ಸ್ ಏನಾದರೂ ಇದ್ದರೆ ತುಂಬ ಚೆನ್ನಾಗಿದೆ ಬೆಳೆ ಇದು. ಪೊಮೋ ಕಷ್ಟ ಅಂದರೆ you can go for this. ನಿಮ್ಗೆ ಅದರಲ್ಲಿ ಎಷ್ಟು ಅರ್ನಿಂಗ್ಸ್ ಇದೆಯೋ ಅದ್ರಿಗೆ ಅದಕ್ಕಿಂತ ಜಾಸ್ತಿನೇ ಇದೆ ಇದರಲ್ಲಿ ಅರ್ನಿಂಗ್ಸ್. ಸೊ that ಏನಂದರೆ ಹೊಸಾದು ಹೊಸಾದು ಬಂದಾಗ ಬೇಗ ಅಡಾಪ್ಟ್ ಮಾಡಿಕೊಂಡ್ರೆ ಬೇಗ ದುಡ್ಡು ಮಾಡ್ಬೋದು.
ಖರ್ಚು ಅಷ್ಟೇ ಬರುತ್ತೆ.